ಒಂದು ಸಾವಿರ ಮೀನು ಸಾಕಲಿಕ್ಕೆ ಆಗ್ತದೆ. ಅದರಲ್ಲಿ ನೀರು ಡೌನ್ ಇಡಬೇಕು. ಮಳೆಗಾಲ ಅಂತೂ ತುಂಬ ಜಾಗ್ರತೆ ಬೇಕು, ಮೀನುಗಳು ಹಾರಿ ಹೊರಗೆ ಹೋಗುವುದು ಜಾಸ್ತಿ. ಅದಕ್ಕೆ ಬೇಕಾಗಿ ಅಷ್ಟು ಡೀಪು, ಮೇಲ್ಗಡೆ ನೆಟ್ಟು ಇದೆ, ಕೆಳಗಡೆಯಿಂದ ತೋಟಕ್ಕೆ ನೀರು ಹೋಗಲಿಕ್ಕೆ ಪೈಪ್ ಇದೆ ಅದರಲ್ಲಿ. ಇದು ಮತ್ತೊಂದು ಫಂಗಸಸ್ ಅಂತ ಹೇಳುವ ಮೀನು ಸಾಕುವಂತ ಕೆರೆ. ಇದು ಇದರಲ್ಲಿ ಸಾಧಾರಣ ಎರಡು ಸಾವಿರ ಮೀನುವರೆಗೂ ನಾವು ಸಾಕಿದ್ದೇವೆ. ಇಷ್ಟು ದೊಡ್ಡ ಕೆರೆ. ನೆಕ್ಸ್ಟ್ ನೆಕ್ಸ್ಟ್ ಅದು ಅದೇ ರೀತಿಯ ಕೆರೆಗಳು. ಅದರಲ್ಲಿ ಕಾಣ್ಬೋದು, ಅದು ವೈಟ್ ಫಂಗಸಸ್ ಅಂತ ಹೇಳುವ ಒಂದು ಮೀನು ಆ ಕೆರೆಯಲ್ಲಿದೆ. ನೆಕ್ಸ್ಟ್ ನೆಕ್ಸ್ಟ್ ಅದು ಆ ರೀತಿ ಮರಿ ಇರುವಾಗ ಸ್ವಲ್ಪ ಬೇರೆ ಪಕ್ಷಿಗಳದೆಲ್ಲ ಉಪದ್ರ ಆಗುವುದಕ್ಕೆ ಬೇಕಾಗಿ ಆ ರೀತಿ ನೆಟ್ ಫಿಶ್ ಬಲೆ ಸಿಗ್ತದೆ, ಅದನ್ನು ಹಾಕಿ ಸಾಕಿದ್ರೆ ಸ್ವಲ್ಪ ಭದ್ರವಾಗಿರ್ತದೆ. ನೀರ್ಕಾಗೆ ಇವುಗಳದೆಲ್ಲ ಉಪಟಳ ಜಾಸ್ತಿ ಇರ್ತದೆ ಆ ದೃಷ್ಟಿಯಲ್ಲಿ. ಇದನ್ನು ಇದು ಅತ್ಯಂತ ಎತ್ತರ ಪ್ರದೇಶದಲ್ಲಿರುವಂಥ ಕೆರೆ. ಇದರಿಂದ ನಮ್ಮ ಸಾಧಾರಣ ಏಳು ಸಾವಿರ ಅಡಿಕೆ ತೋಟಕ್ಕೂ ಇದರಿಂದ ನೀರು ಹೋಗ್ತದೆ. ಇದಕ್ಕೆ ಫ್ರೆಶ್ ನೀರು ಬೀಳ್ತದೆ, ಮೀನಿನ ಗೊಬ್ಬರವಾಗಿದ್ದಂಥ ನೀರು ತೋಟಕ್ಕೆ ಹೋಗುವಂಥ ವಿಚಾರ. ನೆಕ್ಸ್ಟ್ ಇದು ಫಂಗಸಸ್ ಅಂತ ಹೇಳಿದ್ರೆ ಆ ಮೀನು, ಬಾಳ ಮೀನು, ವಾಲ ಫಿಶ್ ಅಂತ ಹೇಳ್ತಾರೆ. ಅದು ಸಾಧಾರಣ ಊರಿನ ಅಂಜಲ್ ಅಂತ ಹೇಳ್ಬೋದು. ಮುಳ್ಳು ಕಡಿಮೆ ಆ ಮೀನಲ್ಲಿ, ದೊಡ್ಡ ದೊಡ್ಡ ಮುಳ್ಳು, ಸೇಮ್ ಅಂಜಲ್ನ ಟೇಸ್ಟೇ ಇದೆ ಈ ಮೀನಿಗೆ. ಸಾಕುವ ರೀತಿಯನ್ನು ಮಾತ್ರ ಫೀಡ್ ಹಾಕಿ ಸಾಕ್ತೇವೆ. ನೆಕ್ಸ್ಟ್ ನೆಕ್ಸ್ಟ್ ಅದೇ ಮೀನು ಫಂಗಸಸ್ ಅಂತ ಹೇಳುವ ಮೀನು. ಇದು ರೂಪ್ಚಂದ್ ಅಂತ ಹೇಳುವ ಮೀನು, ರೆಡ್ ಮಾಂಜ್ ಅಂತ ಹೇಳ್ತಾರೆ. ಈ ಮೀನು ಯಾವಾಗ ಸಮುದ್ರದಲ್ಲಿ ಮೀನುಗಾರಿಕೆ ಕಡಿಮೆ ಇರ್ತದೆ ಆಗ ಮೀನು ಮಾರುವವರ ಬುಟ್ಟಿಯಲ್ಲಿ ಇರ್ತದೆ, ಸಾಂಕಣ ಮೀನು ಅಂತ ಹೇಳಿ ಮಾಡ್ತಾರೆ. ಆದ್ರೆ ಅದೇ ಫೀಡ್ ಹಾಕಿದ ಮೀನಿನ ಟೇಸ್ಟೇ ಬೇರೆ ಇದೆ, ನ್ಯಾಚುರಲ್ ಫುಡ್ ಕೊಟ್ಟ ಮೀನಿನ ಟೇಸ್ಟೇ ಬೇರೆ ಇದೆ, ಬಾಕಿ ತಿನಸು ಹಾಕಿದ ಮೀನಿನ ಟೇಸ್ಟ್ ಬೇರೆ ಇದೆ. ಇದು ಪಿರಾನ ವೆರೈಟಿಯ ಮೀನು. ಟಾರ್ಪಾಲ್ ಕೆರೆಯಲ್ಲಿ ಸಾಕುವಾಗ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಇವು ಟಾರ್ಪಾಲ್ ಅನ್ನು ಜಗಿತವೆ ಈ ಮೀನು. ನ್ಯಾಚುರಲ್ ಪಾಂಡ್ ಅಥವಾ ಸಿಮೆಂಟ್ ಟ್ಯಾಂಕ್ ಇದ್ರೆ ಒಳ್ಳೇದು. ಯಾಕಂದ್ರೆ ಟಾರ್ಪಾಲಿಗೆ ನಾವು ಐವತ್ತು ಒಂದು ಲಕ್ಷ ಖರ್ಚು ಮಾಡಿ ಹಾಕಿ ಈ ಮೀನನ್ನು ಹಾಕಿದ್ರೆ ಟಾರ್ಪಾಲ್ ತೂತಾಗೋದು ಖಂಡಿತ. ಅದಕ್ಕೆ ನಮ್ಮಾಗೆ ಹಲ್ಲಿದೆ ಆ ಮೀನಿಗೆ. ಅದಕ್ಕಾಗಿ ರೂಪ್ಚಂದ್ ಪಿರಾನ ವೆರೈಟಿಯ ಮೀನು ಅದನ್ನು ಸ್ವಲ್ಪ ಸಿಮೆಂಟ್ ಕೆರೆಗಳಲ್ಲಿ ಸಾಕಿದ್ರೆ ಒಳ್ಳೇದು. ಅದು ಫಂಗಸಿಯಸ್ ಅಂತ ಮೀನಿನ ಚಿತ್ರ ಅದು. ಅದು ತಿಲಾಪಿ ಅಂತ ಹೇಳುವ ಮೀನು, ಜಿಲೇಬಿ ಅಂತ ಹೇಳ್ತಾರೆ. ಇದರಲ್ಲಿ ಗಿಫ್ಟ್ ತಿಲಾಪಿ ಅಂತ ಬರ್ತದೆ. ಮೇಲು ಮೊನೋಸೆಕ್ಸ್, ಒಂದೇ ಗಂಡು ಮೀನು ಮಾತ್ರ ಸಿಗುವಂತ ವಿಚಾರಗಳಿವೆ. ಯಾಕಂದ್ರೆ ಎರಡು ಗಂಡು ಹೆಣ್ಣು ಇದ್ರೆ ಮೂರು ತಿಂಗಳಿಗೊಮ್ಮೆ ಈ ಮೀನು ಮರಿ ಇಡ್ತದೆ. ಮರಿ ಇಟ್ಟರೆ ಕೆರೆಯಲ್ಲಿ ಫುಲ್ ಮರಿ ಆಗ್ತದೆ. ನಾವು ಫೀಡ್ ಹಾಕಿದ್ದು ಮರಿಗಳಿಗೆ ಜಾಸ್ತಿ ಹೋಗ್ತದೆ, ಗ್ರೋತ್ ಪರ್ಸೆಂಟೇಜ್ ಕಡಿಮೆ ಆಗ್ತದೆ, ಸಾಕಿದವ ನಿರಾಸೆ ಅನುಭವಿಸ್ತಾನೆ. ಅದಕ್ಕೆ ಮೊನೋಸೆಕ್ಸ್ ತಿಲಾಪಿ ಹಾಕಿದ್ರೆ ಒಳ್ಳೇದು. ಇದು ಹಾಕುದಾದ್ರೆ ಅಡ್ಡಿ ಇಲ್ಲ, ಒಂದು ವರ್ಷ ಆಗುವಾಗ ಬ್ಯಾಚ್ ಕ್ಲಿಯರ್ ಮಾಡೋದಾದ್ರೆ ಈ ಮೀನನ್ನು ಹಾಕ್ಬೋದು. ಆಗ ನೀರು ಸಂಪೂರ್ಣ ಖಾಲಿ ಮಾಡಿ ಮೀನು ಮರಿ ಮೀನನ್ನೆಲ್ಲ ಖಾಲಿ ಮಾಡಿ ಮತ್ತೆ ಹೊಸ ಮೀನು ಹಾಕುದಾದ್ರೂ ಇದನ್ನು ಹಾಕುದು ಸಾಕೋದು ಅಡ್ಡಿ ಇಲ್ಲ, ಸಾಕ್ಬೋದು. ಇದು ಮೀನಿನ ಖಾದ್ಯಗಳನ್ನು ಮಾಡಿದಂಥ ಸಂದರ್ಭದ ಕೆಲವು ಫೋಟೋಗಳು. ನೆಕ್ಸ್ಟ್ ಇದು ನೆಕ್ಸ್ಟ್ ಫೋಟೋ.
ಇದೆಂತ ಅಂತ ಹೇಳಿದ್ರೆ, ಮೀನು ಮೇಳ ಎಲ್ಲ ಕಾರ್ಯಕ್ರಮಗಳು ಮಾಡಿದೆವು. ಮಾಡಿ ಆಗುವಾಗ ಎರಡು ನಾಲ್ಕು ದಿವಸ ಬಿಟ್ಟಾಗುವಾಗ ಮೀನಿನ ಕೆರೆ ಟಾರ್ಪಾಲ್ ಮೇಲೆ ಬರ್ತಾ ಉಂಟು, ಮೇಲೆ ಬರ್ತಾ ಉಂಟು. ಯಾಕೆ ಅಂತೇಳಿ ಯೋಚನೆ ಮಾಡುವಾಗ ವಾಸನೆಯು ಬಂತು. ನೋಡುವಾಗ ಮೀನಿನ ಟಾರ್ಪಾಲ್ ಸಣ್ಣ ತೂತಾಗಿ ಆ ಟಾರ್ಪಾಲ್ನ ಹಿಂದ್ಗಡೆ ಹೋಗಿ ಏಳು ಸಾಧಾರಣ ನಾಲ್ನೂರ ಐವತ್ತು ಕೆ ಜಿ ಮೀನು ಸತ್ತೋದದು. ಆಗ ಸತ್ತು ಹೋದ ಮೀನನ್ನು ಏನು ಮಾಡೋದು ಅಂತ ಹೇಳುವ ಪ್ರಶ್ನೆ. ಆ ಸತ್ತು ಹೋದ ಮೀನನ್ನು ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಬ್ಯಾರಲಲ್ಲಿ ಹಾಕಿ ಇಟ್ಟದ್ದು. ನೂರು ಕೆ ಜಿ ಮೀನಿಗೆ ನೂರು ಕೆ ಜಿ ಬೆಲ್ಲ, ಮತ್ತೆ ಒಂದು ಬ್ಯಾರಲಲ್ಲಿ ಸೆಗಣಿ, ಮತ್ತೆ ಒಂದು ಪಪ್ಪಾಯ, ಈ ರೀತಿ ಮೂರು ನಾಲ್ಕೈದು ಮೆಥಡಲ್ಲಿ ಮೆಥಡಲ್ಲಿ ಅದನ್ನು ದ್ರವವಾಗಿ ಅದು ಪರಿವರ್ತನೆ ಆಗಲಿಕ್ಕೆ ಬೇಕಾಗಿ ಇಟ್ಟಂತ ವಿಚಾರ. ಮೀನು ಸತ್ತಾಗ ತುಂಬ ತುಂಬ ನೋವಾಗ್ತದೆ, ಆದರೆ ಅದರಿಂದ ಏನಾದರೂ ಮಾಡುವ ಅಂತ ಹೇಳುವ ಒಂದು ಮನಸ್ಸು. ಅದು ಎಷ್ಟು ಸಕ್ಸಸ್ ಆಗ್ತದ ಫೈಲರ್ ಆಗ್ತದ ಗೊತ್ತಿಲ್ಲ, ಆದರೆ ಅದ್ರಲ್ಲಿ ಸಕ್ಸಸ್ ಆದವರು ಇದ್ದಾರೆ. ಅದನ್ನು ನೋಡಿ ನಾವು ನೋಡಿ ಇದು ಸತ್ತ ಮೀನು ನಾನು ಹೇಳ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ ನಾವು ಎರಡು ಸೈಡ್ ಕಾಯಿನ್ನ ಎರಡು ಸೈಡ್ ನೋಡಬೇಕು, ಒಂದೇ ಸೈಡ್ ಅಲ್ಲ. ಪ್ರಾಫಿಟ್ ಅರ್ನಿಂಗ್ ಒಂದೇ ಅಲ್ಲ, ಅದರಲ್ಲಿ ರಿಸ್ಕ್ ಇದೆ. ನಾವೊಂದು ಗಾಡಿಯಲ್ಲಿ ಹೋಗ್ತಾ ಹೋದ್ರೆ ಟೈರ್ ಪಂಚರ್ ಆಗ್ತದೆ, ಹಾಗೆ ಇದರಲ್ಲಿ ರಿಸ್ಕ್ ಇದೆ. ಆ ರಿಸ್ಕ್ ಅನ್ನು ಎದುರಿಸುವುದು ನಮ್ಮ ಕೈಯಲ್ಲಿರುವುದು. ನಾವು ಖಂಡಿತ ಅದನ್ನು ಎದುರಿಸ್ಬೋದು. ಅದರಲ್ಲಿ ಏನಂತ ವಿಚಾರ ನೋಡಿ, ಇದು ನಾನು ಟಾರ್ಪಲ್ ತೂತಾಗಿ ಅದರ ಹಿಂದೆ ಹೋಗಿ ಮಾರಾಟಕ್ಕೆ ರೆಡಿಯಾದಂಥ ಫಂಗಸಸ್ ಮೀನು ಇದು ಸತ್ತದ್ದು. ಅದನ್ನೀಗ ಗೊಬ್ಬರ ಮಾಡಲಿಕ್ಕೆ ಬ್ಯಾರಲಲ್ಲಿ ಹಾಕಿ ಇಟ್ಟದ್ದು. ನೆಕ್ಸ್ಟ್ ಇದು ರೂಪ್ಚಂದ್ ಮೀನಿನ ಫ್ರೈ ಐಟಮ್ ಹೇಗೆಲ್ಲ ಮಾಡಿದೆ ಅಂತ ಹೇಳುವ ಒಂದು ಫೋಟೋಸ್. ಅದು ಮಸಾಲೆ ಮಿಕ್ಸ್ ಮಾಡುವಂಥ ವಿಚಾರ. ಇದು ರೂಪ್ಚಂದ್ ಮೀನು. ಇದು ಮಡೆಂಜಿ, snake headed murrel fish. Same ನಮ್ಮ ನದಿಯಲ್ಲಿ ಯಾವ ರೀತಿ ಮಡೆಂಜಿ ಮೀನಿದೆ ಅದೇ ಮೀನು, ಅದರಲ್ಲಿ ವ್ಯತ್ಯಾಸನೇ ಇಲ್ಲ. ಮಡೆಂಜಿ ನದಿಯ ಮಡೆಂಜಿಯನ್ನು ಒಂದು ಪದಾರ್ಥ ಮಾಡಿ ಇದನ್ನು ಪದಾರ್ಥ ಮಾಡಿ ಎರಡು ಈಕ್ವಲೆಂಟ್, ಅಷ್ಟು ಚಂದ ಇದೆ ಮಾಂಸ. ಕೆಲವು ಮದ್ದಿನ ಗುಣವೂ ಅದರಲ್ಲಿದೆ. ಪೈಲ್ಸ್ಗೆಲ್ಲ ಇದು ಭಾರಿ ಒಳ್ಳೆಯದು. ನೀರಿನ ಪಸೆ ಇದ್ರೆ ಬದುಕ್ತದೆ. ಮಳೆಗಾಲ ಅಂತೂ ಭಾರಿ ಜಾಗ್ರತೆ ಆಗ್ಬೇಕು ಈ ಮೀನು ಸಾಕಣೆ. ಮಡೆಂಜಿ ಇದು ಮಡೆಂಜಿ ಮರಿಗಳು ಈ ರೀತಿ ಇರ್ತದೆ. ಮಡೆಂಜಿ ನಾನು ಹೇಳಿದರೆ ಇದು ಸಣ್ಣ ಸಣ್ಣ ಟ್ಯಾಂಕಲ್ಲಿ ಹಾಕೋದು. ನಮ್ಮ ಹತ್ರ ಎರೆಹುಳು ತೊಟ್ಟಿ ಇರ್ತದೆ. ಒಮ್ಮೆ ಎರೆಹುಳು ತೊಟ್ಟಿಯನ್ನು ಒಂದನ್ನು ಫ್ರೀ ಮಾಡಿ ಒಂದು ಐವತ್ತು ದಿವಸದಲ್ಲಿ ಸಾಕ್ಬೋದು ನರ್ಸರಿ ಥರ, ಮತ್ತೆ ದೊಡ್ಡ ಕೆರೆಗೆ ಶಿಫ್ಟ್ ಮಾಡುವಂಥ ವಿಚಾರಗಳಿದೆ. ನೆಕ್ಸ್ಟ್ ಇದು ಬಯೋಗ್ಯಾಸ್. ಇದೊಂದು ಜಸ್ಟ್ ಒಂದು ಶೋಗೆ ನಾನು ತೋರಿಸಿದೆ ಈಗ ನಿಮಗೆ. ಬಾಕಿ ವಿಚಾರದಲ್ಲಿ ಬೆಲೂನ್ ಮಾದರಿತ ಬಯೋಗ್ಯಾಸ್. ಈ ಮೀನಿನ ನೀರನ್ನು ಆ ಗ್ಯಾಸಿನ ಟ್ಯಾಂಕಿಗೂ ಬಿಡ್ಲಿಕ್ಕೆ ಆಗ್ತದೆ, ಹಾಗೆ ಬಯೋಗ್ಯಾಸ್ ಜನರೇಟ್ ಆಗ್ತದೆ, ಆ ಗ್ಯಾಸಲ್ಲೆಲ್ಲ ಅಡಿಗೆ ಆಗ್ತದೆ. ನೆಕ್ಸ್ಟ್ ಮೀನಿನ ಖಾದ್ಯಗಳಿದ್ದದು, ಮೀನಿನ ಬೇರೆ ಬೇರೆ ರೀತಿಯ ಐಟಮ್ ಮಾಡಿದ ಫೋಟೋಸ್ ಇದು. ಯಾಕಂದ್ರೆ ಜನರಿಗೆ ತಿನ್ನಲಿಕ್ಕೆ ಕಲಿಸುವ ಅಂತ ಹೇಳುವ ದೃಷ್ಟಿಯಲ್ಲಿ ಅದನ್ನು ಮಾಡ್ತಾ ಹೋದ್ದು. ನಾವು ಸಾಕುವವರೇ ಆದರೆ ಸಾಧ್ಯ ಇಲ್ಲ, ನಾವು ಅದನ್ನು ತಿನ್ನಿಸ್ಬೇಕು. ನಾನು ಪ್ರತಿಯೊಬ್ಬರಿಗೆ ಹೇಳುವುದಷ್ಟೇ, ಸಾಕಿ ಸಾಕಿ ಹೋಲ್ಸೇಲ್ ಕೊಡುವ ವಿಚಾರವನ್ನು ಬಿಟ್ಟು ರಿಟೇಲ್ ಆಗಿ ಸೇಲ್ ಮಾಡುವ ವಿಚಾರವನ್ನು ಇಟ್ಕೊಳ್ಳಿ. ನಮ್ಮ ಹತ್ರನೇ ನಾವು ಸೇಲ್ ಮಾಡಬೇಕು, ಸಾಕುವವನೇ ಮಾರುವವಾಗಬೇಕು. ಆಗ ಮಾತ್ರ ರೈತ ಉದ್ಧಾರ ಆಗ್ತಾನೆ. ನಾವು ಇನ್ನೊಬ್ಬರನ್ನು ಡಿಪೆಂಡ್ ಆದರೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳುವ ವಿಚಾರಕ್ಕೆ ಬೇಕಾಗಿ ಇಂಥ ಪ್ರಯೋಗಗಳನ್ನು ನಾವು ಮಾಡ್ತಾ ಹೋದದ್ದು. ನೆಕ್ಸ್ಟ್ ಇದೆಲ್ಲ ವಿದ್ಯಾರ್ಥಿಗಳೆಲ್ಲ ಬರೋದು, ವಿಸಿಟ್ ಬರೋದು, ಅದರ ಬಗ್ಗೆ ವಿಚಾರ ವಿನಿಮಯ ಮಾಡ್ತಾ ಇರೋದು.
ಇದು ಅಹಮದಾಬಾದಲ್ಲಿ ಒಂದು ಮೀನಿನ ಅಕ್ವೇರಿಯಂ ದೊಡ್ಡದು, ಅದಕ್ಕೊಮ್ಮೆ ವಿಸಿಟ್ ಕೊಟ್ಟದ್ದು, ಮೀನುಗಳನ್ನು ನೋಡುವ ಹೇಗೆಲ್ಲ ಇದೆ ಅಂತ ಹೇಳುವ ವಿಚಾರದಲ್ಲಿ ಕೆಲವು ಫೋಟೋಸ್ ಇದೆ, ಅದು ಮಾತ್ರ ಹಾಕಿದ್ದು. ಇದು ಜೇನು ತರಬೇತಿ, ಮೀನಿನ ಜೊತೆಗೆ ಜೇನು ಕೃಷಿ, ಮೀನು ಕೃಷಿ ಎರಡು ಪ್ರತಿಯೊಬ್ಬ ಕೃಷಿಕರು ಮಾಡಬೇಕು ಅಂತ ಹೇಳೋದು ನಮ್ದೊಂದು ಅಭಿಲಾಷೆ. ಜೇನು ಈ ಜೇನು ಕೃಷಿಯಲ್ಲಿ ಒಂದು ಕೂಡು ಕುಟುಂಬ ಹೇಗೆ ಕೆಲಸ ಮಾಡ್ತದೆ ಅಂತ ಹೇಳೋದನ್ನು ಖಂಡಿತ ಅದರಲ್ಲಿ ಕಲಿಬಹುದು. ತಾಳ್ಮೆ ಬರ್ತದೆ, ಬಿ ಪಿ ಶುಗರ್ ಎಲ್ಲ ಕಡಿಮೆ ಆಗ್ತದೆ. ಆ ದೃಷ್ಟಿಯಲ್ಲಿ ವರ್ಷದಲ್ಲಿ ಎರಡು ಜೇನು ತರಬೇತಿ ಶಿಬಿರಗಳು ಮೀನು ಶಿಬಿರದ ಜೊತೆಗೆ. ನೆಕ್ಸ್ಟ್, ಇದು ಭತ್ತದ ಗದ್ದೆ. ಈ ಗದ್ದೆಗೆ ಬೇರೆ ಏನೂ ಕೊಡಲಿಲ್ಲ, ಬರೇ ಮೀನಿನ ಕೆರೆ ನೀರು. ಎರಡು ಸಲ ಸ್ಲರಿ ಟ್ಯಾಂಕ್ ಸ್ಲರಿ ಕೊಟ್ಟಿದ್ದೆ, ಮತ್ತೆ ಮೀನಿನ ಕೆರೆ ನೀರು ಮಾತ್ರ ಕೊಟ್ಟು ಸಾಕಿದಂತ ಗದ್ದೆ. ಯಾಕೆ ಅಂತ ಹೇಳೋ ವಿಚಾರ, ಮಳೆಗಾಲ ನಮ್ಮ ತೋಟಕ್ಕೆ ನೀರು ಬೇಕಾಗುದಿಲ್ಲ, ಟ್ಯಾಂಕಲ್ಲಿ ಮೀನು ಇರ್ತದೆ, ಸ್ಲರಿ ಟ್ಯಾಂಕಲ್ಲಿ ಸ್ಲರಿ ತುಂಬಿರ್ತದೆ. ಮಳೆಗಾಲ ಒಂದು ಬೆಳೆ ಗದ್ದೆ ಮಾಡುದು, ಆ ಗದ್ದೆಗೆ ಇದೇ ಸ್ಲರಿ ಇದೇ ಮೀನಿನ ನೀರನ್ನು ಕೊಡುದು, ಬೇರೆ ಏನು ಅದಕ್ಕೆ ಹಾಕ್ಲಿಕ್ಕಿಲ್ಲ. ಆಗ ಈ ನೀರು ವೇಸ್ಟ್ ಆಗುವ ನೀರು ಆ ಗದ್ದೆಗೆ ಸಿಗ್ತದೆ. ಆ ಗದ್ದೆಯಲ್ಲಿ ಪೈರು ಭಾರಿ ಚಂದವಾಗಿ ಬರ್ತದೆ. ಅದನ್ನು ನೋಡುವುದೇ ಒಂದು ಖುಷಿ, ಅದರ ಅದಕ್ಕೆ ಆನಂದಕ್ಕೆ ಬೇರೆ ದಾರಿಯೇ ಇಲ್ಲ. ನೆಕ್ಸ್ಟ್ ಮೇಡಮ್, ಅದು ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ವಿಚಾರದ ಮೇಲೆ ನಮಗೊಂದು ಸನ್ಮಾನವನ್ನು ಮಾಡಿದ್ದು. ಇದು ಪೊಂಗನೂರು ತಳಿಯ ದನಗಳ ವಿಚಾರದ ಬಗ್ಗೆ. ನೆಕ್ಸ್ಟ್ ಶಾಲಾ ಮಕ್ಕಳಿಗೆ ವಿಚಾರ ಇಷ್ಟೇ, ಮಕ್ಕಳನ್ನು ಕೃಷಿಯತ್ತ ತರಬೇಕು ಅಂತ ಹೇಳೋದು ನಮ್ಮದು ಮೂಲ ಉದ್ದೇಶ. ಅದಕ್ಕೆ ಬೇಕಾಗಿ ಬೇರೆ ಬೇರೆ ರೀತಿಯ ಹಕ್ಕಿಗಳು, ಕೋಳಿಗಳು, ಗಿಳಿಗಳು, ಮೀನು ಇವುಗಳನ್ನೆಲ್ಲ ಅಟ್ರಾಕ್ಷನ್ ನೋಡಿ ಮಕ್ಕಳು ಮಣ್ಣಿಗೆ ಇಳಿಬೇಕು, ಮಕ್ಕಳು ಇದರೊಟ್ಟಿಗೆ ಸೇರಬೇಕು, ಮಕ್ಕಳಿಗೆ ಒಂದು ಕನಸು ಬರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಇಂಥ ಮಕ್ಕಳಿಗೆಲ್ಲ ಅದರ ಬಗ್ಗೆ ತಿಳುವಳಿಕೆ, ಅರಿವು ಅವರವರ ಲೆವೆಲ್ಗೆ ಹೇಗೆ ಉಂಟು ಆ ರೀತಿಯಲ್ಲಿ ತಿಳುವಳಿಕೆ ಕೊಡುವಂಥ ವಿಚಾರ ನಿತ್ಯ ನಡೀತಾ ಇದೆ. ಈಗ ವಿಚಾರ ಅಂತಂದ್ರೆ ವಾರದಲ್ಲಿ ಏಳು ದಿವಸವೂ ನಾವು ಬರ್ತೇವೆ ನಾವು ಬರ್ತೇವೆ ಅಂತ ಹೇಳುವಂಥ ವಿಚಾರ ನಮಗೆ ಖುಷಿಯ ವಿಚಾರ. ಆದರೆ ನಮ್ಮ ಕೆಲಸ ಮಾಡಲಿಕ್ಕೆ ಬಿಡುವಿಲ್ಲದ ಸಂದರ್ಭ ಆಗಿ ಹೋಗಿದೆ. ಆದರೂ ಅಡ್ಡಿ ಇಲ್ಲ, ಮಣ್ಣನ್ನು ಉಳಿಸಬೇಕು. ಮುಂಚೆಗೆ ಈ ಮಣ್ಣು ಉಳಿದ್ರೆ ಮಾತ್ರ ನಾವು ಉಳಿತೇವೆ ಅನ್ನೋ ದೃಷ್ಟಿಯಲ್ಲಿ ನಮ್ಮದು ಕೆಲಸ ಖಂಡಿತ ಯಾವತ್ತೂ ನಡೀತಾ ಇರ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಇದು ಗಮ್ಲೆಸ್ ಹಲಸಿನ ಹಣ್ಣು. ಗಮ್ಲೆಸ್ ಹಲಸಿನ ಹಣ್ಣನ್ನು ತಿನ್ನುವಾಗ ಒಂದು ಕೂಡು ಕುಟುಂಬ ಅಥವಾ ನಮ್ಮ ನೆಂಟರಿಷ್ಟರನ್ನು ಸೇರಿಸಿ ತಿನ್ನುವಂಥದ್ದು ಇದು ಕೃಷಿಯಲ್ಲಿ ಮಾತ್ರ ಸಾಧ್ಯ, ಯಾವುದೇ ಪಾರ್ಟಿ ಮೋಜಲ್ಲಿ ಸಾಧ್ಯ ಇಲ್ಲ. ಆ ಟೇಸ್ಟನ್ನು ಸವಿಯೋ ರುಚಿ ಅದು ಕೃಷಿಯಿಂದ ಮಾತ್ರ ಸಾಧ್ಯ. ನೆಕ್ಸ್ಟ್ ಇದು ಸೂಪರ್ ಸ್ಟಾರ್ ರೈತ ಪ್ರೈಸ್ ಪ್ರಶಸ್ತಿ ನಮಗೆ ನೀಡಿ ಗೌರವಿಸಿದ ವಿಚಾರ. ಪ್ರಶಸ್ತಿಯ ಹಿಂದೆ ಹೋದವರೆಲ್ಲ ಹೋಗ್ಲಿಕ್ಕೆ ಇಲ್ಲ, ನಮಗೆ ಅದು ಉದ್ದೇಶನೇ ಇಲ್ಲ. ನಮ್ಮ ಉದ್ದೇಶ ಮಣ್ಣನ್ನು ಉಳಿಸಬೇಕು, ಸಾವಯವದತ್ತ ಮುಖ ಮಾಡಬೇಕು ಅಂತ ಹೇಳೋದು ಮಾತ್ರ. ನೆಕ್ಸ್ಟ್ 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 ಶಾಲೆ ಮಕ್ಕಳ ಜೊತೆ ಎಲ್ಲ ಇದು ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು, ಕನ್ನೇರಿ ಮಠದವರು. ಇವರು ಸಾವಯವ ಕೃಷಿಯ ಬಗ್ಗೆ ತುಂಬ ಜ್ಞಾನ ಹೊಂದವರು, ಅವರ ಹತ್ರ ತುಂಬ ಮಾಹಿತಿ ಇದೆ. ಅವರು ಅಂತ ಮಾಹಿತಿಯನ್ನು ಧಾರೆ ಎರೆಯುವ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಲ್ಲಿಗೆ ಕೃಷಿಕರಾದವರು ಒಮ್ಮೆ ಭೇಟಿ ಕೊಡಬೇಕು ಅಂತ ಹೇಳೋದು ನನ್ನ ಆಶಯ.
ಗೋಶಾಲೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ದ್ರವಗಳನ್ನು ತಯಾರು ಮಾಡೋದು, ಮದ್ದುಗಳನ್ನು ತಯಾರು ಮಾಡೋದು, ಮಕ್ಕಳಿಗೆ ಒಂದು ಮೂವತ್ತೈದು ನಲವತ್ತು ಬಗೆಯ ಪುರಾತನ ವಿದ್ಯೆಗಳನ್ನು ಕಲಿಸುವಂಥ ಒಂದು ಆಶ್ರಮ. ಅಲ್ಲಿ ಅವರ ಹತ್ರ ಒಂದು ಸ್ವಲ್ಪ ದಿವಸ ನಾವು ಕಾಲ ಕಳೆದ್ರೆ ನಾವು ಇವತ್ತು ಇಲ್ಲಿ ಒದ್ದಾಡೋದು ಯಾಕೆ ಏನು ಅಂತ ಹೇಳೋದು ಒಂದು ಪ್ರಶ್ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಖಂಡಿತ ಉಳಿತದೆ. ನೆಕ್ಸ್ಟ್ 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 ಅವರು ಗೋನಂದನ ಜಲ ಅಂತ ಹೇಳುವ ವಿಚಾರವನ್ನು ಮಾಡಿದರು. ಆಶ್ರಮದಲ್ಲಿ ಸತ್ತಂತ ದನಗಳನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡುವಂತ ವಿಚಾರ ತುಂಬಾ ಶ್ರೇಷ್ಠವಾದಂತ ವಿಚಾರ. ಇದೆಲ್ಲ ಬಿ ಕೆ ಹರಿಪ್ರಸಾದ್ ಸರ್ ಎಲ್ಲ ಇಂಥವರೆಲ್ಲ ಬಂದು ಕೆಲವು ವಿಸಿಟ್ ಎಲ್ಲ ಕೊಡ್ತಾ ನೋಡ್ತಾ ಇರುವಂತ ವಿಚಾರಗಳು. ಮೀನಿನ ಕೆರೆ, ಇದು ಮೀನು ಮೇಳದ ಸಂದರ್ಭ. ನೆಕ್ಸ್ಟ್ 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 ಇದು ಪೈರು, ಪೈರಿನ ಒಂದು ಇದು. Next okay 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 next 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 next. ಇದು ನಮ್ಮ sir U P Shivanand sir ಅವರು ಮೀನು ಮೇಳ ಸೀಸನ್ ಒನ್ನಿಗೆ ಭೇಟಿ ನೀಡಿದ್ದು ಅನಿರೀಕ್ಷಿತ ಭೇಟಿಯಾಗಿತ್ತು ಅದು. ನಮ್ಮೊಂದಿಗೆ ಸ್ವಲ್ಪ ಸಮಯ ಕಳೆದು ಅವರು ನೀಡಿದ್ದಾರೆ ಮತ್ತು ತುಂಬ ವಿಚಾರಗಳನ್ನು ನಮಗೆ ಅವತ್ತು ಹೇಳಿ ಹೋಗಿದ್ದಾರೆ ಅವರು. ಸರ್ ನೆಕ್ಸ್ಟ್ ನೆಕ್ಸ್ಟ್ ಇದು ನಮ್ಮ ಫ್ಯಾಮಿಲಿ, ನಮ್ಮ ಶಾಸಕರ ಜೊತೆ, ಅದು ಮೀನು ಮೇಳ ಸೀಸನ್ ಸೆಕೆಂಡಲ್ಲಿ. ಇದು ನಮ್ಮದು ಕೂಡು ಕುಟುಂಬ. ಯಾಕೆಂತ ಹೇಳಿದ್ರೆ ಮೀನು ಮೀನುಗಾರಿಕೆ, ಮೀನು ಸಾಕಣೆ ಒಂದೇ ವಿಚಾರ ಹೇಳಿದ್ರೆ ಅದಕ್ಕೆ ಪೂರಕವಾದ ವಿಚಾರವೂ ಬೇಕಲ್ಲಿ. ಮೀನು ಸಾಕಲಿಕ್ಕೆ ಹೇಗೆ ನೀರು ಬೇಕಾ, ಅದಕ್ಕೆ ಅದೇ ರೀತಿಯ ವಾತಾವರಣ ಬೇಕು, ಅದೇ ರೀತಿಯ ಮನೆ ಬೇಕು, ಅದೇ ರೀತಿಯ ಬ್ಯಾಕ್ ಸೈಡ್ ಸಪೋರ್ಟ್ ಬೇಕು. ಒಬ್ಬನಿಂದ ಖಂಡಿತ ಯಾವುದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೂಡು ಕುಟುಂಬ ಇದ್ರೆ ಮಾತ್ರ ಸಾಧ್ಯ. ನಾವು ಓದಿದೆ ಅಂತ ಹೇಳಿದ್ರೆ small family is happy family ಅಂತ, ಇದು ಖಂಡಿತ ತಪ್ಪು. ಸ್ಮಾಲ್ ಫ್ಯಾಮಿಲಿ ಹ್ಯಾಪಿ ಫ್ಯಾಮಿಲಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಅಣ್ಣ ತಮ್ಮ, ತಮ್ಮನ ಹೆಂಡತಿ, ಅಣ್ಣನ ಹೆಂಡತಿ, ತಾಯಿ ಎಲ್ಲ ಜೊತೆಯಲ್ಲಿ ಇರ್ತಾರ, ಆವಾಗ ಮಾತ್ರ ಕೃಷಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಕೃಷಿಯನ್ನು ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಖಂಡಿತ ಕಷ್ಟದ ವಿಚಾರ. ನಾವು ಆ ದೃಷ್ಟಿಯಲ್ಲಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದುಕೊಂಡು ಅದನ್ನು ಮಾಡಿ ತೋರಿಸಬೇಕು ಅಂತ ಹೇಳಿದವರು ನಮ್ಮ ತಂದೆಯವರು ದಿವಂಗತ ದಿನಕರಗೌಡ ಅವರು. ಅವರು ನಮಗೆ ಮದುವೆ ಆಗುವಾಗ ತೀರಿ ಹೋಗಿದ್ದಾರೆ. ಆದ್ರೆ ನಮಗೆ ಹುಡುಗಿ ನೋಡುವಾಗ ಅವರಿದ್ದರು. ಹೋಗಿ ಹುಡುಗಿಯರ ಹತ್ರ ಒಂದೇ ವಿಚಾರ ಹೇಳಿದ್ದು, ನಮ್ಮ ಹುಡುಗರು ಕೋಳಿ ಹಂದಿ ಮೀನು ಸಾಕುವವರು, ನಿಮಗೆ ಒಪ್ಪಿಗೆ ಇದ್ರೆ ಒಪ್ಪಿಕೊಳ್ಳಿ. ಅದರಲ್ಲಿ ಎಷ್ಟೋ ಪ್ರೊಫೆಸರ್ ತಪ್ಪಿ ಹೊತ್ತು ಉಂಟು. ನಮಗೆ ಇದಾಯ್ತು, ಏನು ತಂದೆದ ವಸ್ತು ಇದೊಂದು ಹೇಗೆ ಇದನ್ನು ನಿಭಾಯಿಸುವುದು. ಆದ್ರೆ ಅದರ ವಿಚಾರ ಗೊತ್ತಾಗುವುದು ನಮಗೆ ಇವತ್ತು. ನಾ ವಿಚಾರವನ್ನು ಒಪ್ಪಿ ಬಂದವರು ನಮ್ಮ ಮನೆಗೆ ಬಂದರು. ಇವತ್ತು ನಮ್ಮ ಬೆನ್ನ ಹಿಂದೆ ನಿಂತಿದ್ದಾರೆ, ಸದಾ ಪ್ರೋತ್ಸಾಹ ಕೊಡ್ತಾರೆ. ಎರಡು ಗಂಟೆ ರಾತ್ರಿ ಆಗಲಿ, ಮೂರು ಗಂಟೆ ರಾತ್ರಿ ಆಗಲಿ, ನೋ ಅಬ್ಜೆಕ್ಷನ್. ಆ ಕೆಲಸ ಮುಗಿಬೇಕು ಅಷ್ಟೇ. Mentally they are ready to do everything. ಹಾಗಾಗಿ ಈ ಮೀನು ಸಾಕಣೆ, ಕೋಳಿ ಸಾಕಣೆ, ಹಂದಿ ಸಾಕಣೆ, ಕುರಿ ಸಾಕಣೆ, ಯಾವುದು ಸಾಕಣೆ ಇದ್ರೂ ಅದು ಮುಂದೆ ಹೋಗ್ಲಿಕ್ಕೆ ಕಾರಣ ನಮ್ಮ ಮನೆಯವರು, ನಮ್ಮ ತಾಯಿ, ತಮ್ಮ, ತಮ್ಮನ ಮಿಸ್ಸಸ್ ಎಲ್ಲರೂ. ಇದು ಕೂಡು ಕುಟುಂಬದ ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ಇದು ಸೀಸನ್ ಟೂ ಅಲ್ಲಿ, ಇದು ಮೀನು ಮೇಳ ಸೀಸನ್ ಟೂ ಅಲ್ಲಿ ವಾಲಂಟಿಯರ್ ಆಗಿ ಬಂದು ನಮ್ಮೊಟ್ಟಿಗೆ ಸೇರಿದ ದೊಡ್ಡ ಕೆರೆಯಿಂದ ಹಿಡಿದ ಮೀನನ್ನು ಚಿಕ್ಕ ಟ್ಯಾಂಕ್ ಅಲ್ಲಿ ಹಾಕುದು. ಯಾಕಂದ್ರೆ ಜೀವಂತ ಫಿಶ್ ಒಬ್ಬ ಕಸ್ಟಮರ್ಗೆ ಕೊಡ್ಲಿಕ್ಕೆ, ಸತ್ತ ಮೀನಲ್ಲ. ನೆಕ್ಸ್ಟ್. ಅದು ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ ಭಟ್ರು ಬಂದು ಮೀನನ್ನು ನೋಡುದು, ಅದನ್ನು ಮುಟ್ಟುವುದು, ಭಾರಿ ಖುಷಿ ಕಂಡಿತು ಅವರಿಗೂ ಆ ವಿಚಾರಗಳು. ಹಾ, ನೆಕ್ಸ್ಟ್. ಇದು ಅಕ್ವೇರಿಯಂ. ಅಕ್ವೇರಿಯಂನ ಸೆಟಪ್ ಒಂದು ಮಾಡಿದೆ. ಯಾಕೆಂತ ಹೇಳಿದ್ರೆ ಜನರನ್ನು ಮೀನಿನ ಹತ್ರ ಅಟ್ರಾಕ್ಷನ್ ಮಾಡಬೇಕು, ಈ ಮೀನನ್ನು ನೋಡಿ ಮಾಂಸದ ಮೀನಿನ ಹತ್ರ ಜನ ಮುಖ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಅಕ್ವೇರಿಯಂನ ವ್ಯವಸ್ಥೆ, ಅಕ್ವೇರಿಯಂನ ಮೀನು, ಅವುಗಳ ಮರಿಗಳು, ಎಲ್ಲ ರೀತಿಯ ಮೀನುಗಳು ಇದೆ ಅದರಲ್ಲಿ. ಇದು ನಾನು ಹೇಳಿದ ಟ್ಯಾಂಕ್. ಅಂತ ಟ್ಯಾಂಕ್ಗಳಲ್ಲಿ ನಾಲ್ಕು ನಮೂನೆಯ ಗ್ರೋನ್ ಅಪ್ ಮೀನುಗಳನ್ನು ಹಾಕುವುದು. ಮರಿ ಇರುವ ಸಂದರ್ಭದಲ್ಲಿ ಮರಿಗಳ ಪಾಲನೆಗೂ ಈ ಕೆರೆಯನ್ನು ಯೂಸ್ ಮಾಡ್ತೇವೆ. ಚಿಕ್ಕ ಮರಿ ಇರುವ ನರ್ಸರಿ, ಸಣ್ಣ ಎರಡು ಸಾವಿರ ಮೀನು ಮರಿ ಹಾಕಿ ಅಲ್ಲಿ ಫೀಡ್ ಕೊಟ್ಟು ಮೀನನ್ನು ಒಂದು ಆರು ಇಂಚು ಉದ್ದ ತನಕ ಇಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಕೆರೆಗೆ ಶಿಫ್ಟ್ ಮಾಡಿದ್ರೆ ಭಾರಿ ಒಳ್ಳೆಯದು. ಯಾಕಂದ್ರೆ ಮಾರ್ಟಾಲಿಟಿ ತುಂಬ ಕಡಿಮೆ ಆಗ್ತದೆ, ನಮಗೆ ಹತ್ತಿರದ ಮಾನಿಟರ್ ಮಾಡ್ಲಿಕ್ಕೆ ಆಗ್ತದೆ, ಸಾಕ್ಲಿಕ್ಕೆ ಸುಲಭ ಆಗ್ತದೆ. ಒಮ್ಮೆಲೆ ಕೆರೆಗೆ ಬಿಡದಲ್ಲಿ, ಕೆರೆಗೆ ಬಿಟ್ಟಾಗ ಅಲ್ಲಿ ನೀರ್ಕಾಗೆ, ಕಪ್ಪೆ, ಹಾವು ಅವೆಲ್ಲ ತಿಂತದೆ. ನರ್ಸರಿಯಲ್ಲಿ ಸ್ವಲ್ಪ ದೊಡ್ಡದು ಮಾಡಿದಾಗ ಅಲ್ಲಿ ಅವುಗಳ ಉಪಟಳ ಕಡಿಮೆ ಆಗ್ತದೆ, ಮೀನು ಬೇಗ ದೊಡ್ಡದಾಗ್ತದೆ. ಸಕ್ಸಸ್ ಹಂಡ್ರೆಡ್ ಮೀನು ಹಾಕಿ ಹಂಡ್ರೆಡು ಸಿಗ್ತದೆ. ನೆಕ್ಸ್ಟ್ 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 ನೋಡಿ, ಅದು ಮಡೆಂಜಿ ಮರಿಗಳು ಆ ಕೆರೆಯಲ್ಲಿ ಇರುವುದು. ಸ್ನೇಕ್ ಹೆಡ್ ಮುರೆಲ್ ಫಿಶ್, ಅದು ಫಿಶಿನ ಮರಿ ಕಾಣ್ಬೋದು. ಒಂದು ನಾಲ್ಕು ಇಂಚು ಮರಿ, ಐದು ಇಂಚು ಮರಿ. ನಾವು ಒಂದು ವಿಚಾರವನ್ನು ಮಾಡಿದೆವು, ಸಾಕ್ಲಿಕ್ಕೆ ಶುರು ಮಾಡಿದ ನಂತರ ಯಾರು ಮರಿ ಕೇಳ್ತಾರೋ ಅವರಿಗೆ ಎರಡು ಇಂಚಿನ ಮೇಲಿನ ಮರಿ ಕೊಡುವಂಥದ್ದು. ಯಾಕೆಂದ್ರೆ ಸಾಕ್ಲಿಕ್ಕೆ ಸುಲಭ ಆಗಬೇಕು. ಅವ ಈಗ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟ್ ಅಟೆಂಪ್ಟ್ ಅಲ್ಲಿ ಒಮ್ಮೆ ಸಾಕ್ಲಿಕ್ಕೆ ನೋಡ್ತಾನೆ, ಮೀನು ಸಾಯ್ತದೆ, ಅಲ್ಲಿ ಬಿಟ್ಟು ಬಿಡ್ತಾರೆ. ಆಗುದು ಹೀಗೆ. ಆ ಫಸ್ಟ್ ಅಟೆಂಪ್ಟ್ ಅಲ್ಲಿ ಅವ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆದ್ರೆ ಮತ್ತೆ ಅವನು ಟ್ರಯಲ್ ಎಲ್ಲ ಅವನಿಗೆ ಗೊತ್ತಾಗುತ್ತೆ, ನಾವು ಮಾಡ್ಲಿಕ್ಕೆ ಹೋಗುದು. ಹಾಕಿದ ಒಂದು ಸಾವಿರ ಮರಿ, ಒಂದು ಸಾವಿರ ಮರಿ ಸತ್ತು ಹೋದ್ರೆ ಎರಡು ಸಲ ಹಾಕ್ತಾನೆ, ಮೂರನೇ ಸಲ ಆ ವ್ಯವಹಾರಕ್ಕೆ ಕೈ ಹಾಕುದು, ದೊಡ್ಡ ಮರಿ ಕೊಡುದು ಸ್ವಲ್ಪ ಕಾಸ್ಟ್ಲಿ ಆಗ್ತದೆ.
ಜೋರಾದ ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕು ಎನ್ನುವಂತಹ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಅವರು ಕೊಟ್ಟಿರುವಂತಹ ಎಲ್ಲ ಮಾಹಿತಿಗಳು ಎಲ್ಲವನ್ನೂ ಕೂಡ ನಾವು.
ಮಂಜನಾಯಕರಿಗೆ ಪೂರಕವಾಗಿ ಮಾತಾಡ್ತೇನೆ. ನಾನು ಮಂಜನಾಯಕರು ದೇವರ ಕಡಮಜೆ ನಾವು ಎರಡು ವರ್ಷ ಮುಂದೆ ಹೋಗಿದ್ದೇನೆ. ಮತ್ತು ಅವರ ಸಮಸ್ಯೆ ನಮಗೆ ದೊಡ್ಡ ಸಮಸ್ಯೆ ಅಂದರೆ ಅವರು ಫೋನಿಗೆ ಸಿಗುವುದಿಲ್ಲ, ಮಾತಾಡಲಿಕ್ಕೆ ಸಿಗುವುದಿಲ್ಲ. ಅವರು ಊರಲ್ಲಿ ಮೀನುಗಳೊಟ್ಟಿಗೆ ಕಾರ್ಯ ಕೊಟ್ಟಿರ್ತಾರೆ. ಅದು ಭಾಳ ಒಳ್ಳೆಯ ಕೆಲಸ. ಆದರೆ ನಾವು ಸಂಪರ್ಕ ಮಾಡಿ ಕರೀಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ದೀವಿ, ಬಂದಿದ್ದಾರೆ, ಭಾಳ ಒಳ್ಳೆಯ ಕಾರ್ಯ ಕೊಟ್ಟಿದ್ದಾರೆ. ಮತ್ತು ಅದು ನೀವು ಬಂದು ಮಾತಾಡಿದ ನಂತರ ಆ ಬಗ್ಗೆ ಮುಂದುವರಿಸ್ತೇನೆ. ಕಡಮಾಜೆಯ ಫಾರ್ಮ್ನಲ್ಲಿರುವ ವಿಚಾರಗಳನ್ನೇ ಮಂಜನಾಯಕರು ಅವರ ಕಾಲೇಜಲ್ಲಿ ಹೇಳ್ತಾರೆ. ಮೊನ್ನೆ ಕೇಳಿದೆ, ನಿಮ್ಮ ಕೆಲಸ ಸುಮಾರು ಸುಲಭ ಮಾಡಿದ್ರು ಅಂತ. ಮಂಜನಾಯಕರ ಕಾಲೇಜಿಗೆ ಹೋದರೆ ಅವರೊಂದು ವಿಶ್ವವಿದ್ಯಾಲಯ, ಅವರಲ್ಲಿ ಯಾವುದಾದ್ರು ಕೃಷಿಕರು ಈ ಮೀನು ಸಾಕಣೆ ಮಾಡೋರು ಬಂದು ಇವರು ಹೇಳಿಕೊಟ್ಟದನ್ನು ಮಾಡೋದಿದ್ರೆ ಅವರ ಯೂನಿವರ್ಸಿಟಿಯಲ್ಲಿ, ಅವರ ಕಾಲೇಜಿನಲ್ಲಿ ಅದನ್ನು ತೋರಿಸಿಕೊಟ್ಟು ಪ್ರಯೋಗ ಮಾಡಿ ಮನೆ ಮನೆಯಲ್ಲಿ ಮಾಡುವಷ್ಟು ಮುಂದೆ ಇರ್ತಾರೆ.
ಎಷ್ಟೋ ಜನ ಅಲ್ಲಿ ಸ್ವಲ್ಪ ಸ್ವಲ್ಪ ಮೂರು ತಿಂಗಳು ಆರು ತಿಂಗಳು ಅದನ್ನು ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಅಲ್ಲೇ ಇನ್ವೆಸ್ಟ್ ಮಾಡಿ ಮಾರುಕಟ್ಟೆ ಆದ ಮೇಲೆ ಇವರು ಬೆಂಬಲ ಕೊಡ್ತಾರೆ. ಹಾಗಾಗಿ ಅವರು ವಿಶೇಷವಾಗಿ ಇಲ್ಲಿ ಅಭಿನಂದಿಸ್ತೇನೆ. ನಿಮಗೆ ಒಳ್ಳೆ ಪೂರಕವಾದ ಒಂದು ಮಾಹಿತಿ ಇರ್ಬೋದು ಮತ್ತು ನಿಮ್ಮದು ಪ್ರಾಕ್ಟಿಕಲ್ ಭಾಳ ಪ್ರಾಕ್ಟಿಕಲ್ ಆಗಿ ಅವರಿಗೆ ಕೂಡ ಅನುಕೂಲ ಆಗಲಿ ಅಂತ ಇಬ್ಬರ ಹಾರೈಕೆ. ಮನೆ ಮನೆಯಲ್ಲಿ ಕೃಷಿ, ಪ್ರತಿ ಮನೆಯಲ್ಲಿ ತೋಟ ಹೇಗೆ ಮತ್ತು ಗಿಡಗಳು ನೆಡಬೇಕು, ಅದೇ ಪ್ರತಿ ಮನೆಯಲ್ಲಿ ಮೀನು ಕೃಷಿಯನ್ನು ಕೂಡ ಅದಕ್ಕೆ ಭಾಗವನ್ನು ಸೇರಿಸುವಂತ ವಿಚಾರ ಮಾಡಿದ್ದೇನೆ. ಜೇನು ನಮ್ಮ ಹತ್ರ ಇತ್ತು, ಇವತ್ತಿನ ನಿಮ್ಮ ನಂತರ ಪ್ರತಿ ಮನೆಯಲ್ಲಿ ಮೀನು ಕೃಷಿ ಕೂಡ ಸೇರಿಸುವಂತ ಆಲೋಚನೆ ಮಾಡಿದ್ದೇನೆ.
ಡಾಕ್ಟರ್ ಶಿವಾನಂದ್ ಅವರಿಗೆ ನನ್ನ ಒಂದು ನಮನಗಳು.
ಒಂದಾಗಲಿ ಇಬ್ಬರು.
ಯಾಕಂದ್ರೆ ಬೇಸಿಕಲಿ ಅವರು ಮೆಡಿಕಲ್ ಡಾಕ್ಟರ್ ಆಗಿ ಆ, ತಮ್ಮ ವೃತ್ತಿಯಲ್ಲಿ ಏನ್ ಮಾಡ್ಬೇಕು ತಮಗೆಲ್ಲ, ಮೀನಲ್ಲಿ ಅತಿ ಹೆಚ್ಚಾಗಿ ವಿಟಮಿನ್ ಬಿ ಕಾಂಪ್ಲೆಕ್ಸ್, ಕೆಲವು ಟ್ರೇಸ್ ಎಲಿಮೆಂಟ್ಸ್ಗಳು ಹಾಗೂ ಎಲೆಕ್ಟ್ರೋಲೈಟ್ಸ್ಗಳು, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಇವೆಲ್ಲ.
ಇದಲ್ಲದೆ ಗೊತ್ತಿದೆ. ಆದ್ರೆ.
ಆ, ಅತಿ ವಿಶೇಷವಾಗಿ ಸೆಲೇನಿಯಂ ಅಂತ ಒಂದು ಟ್ರೇಸ್ ಎಲಿಮೆಂಟ್ಸು ಸಾಮಾನ್ಯವಾಗಿ ಬೇರೆ ಸೀರಿಯಲ್ ಬೇಸ್ ಫುಡ್ಡಲ್ಲಿ ತುಂಬ ಕಮ್ಮಿ ಇದು. ಇದು ಮೀನಲ್ಲಿ ಅತಿ ಹೆಚ್ಚಾಗಿರೋದು, ಮೀನು, ಸಿಗಡಿ ಅಥವಾ ಕ್ರ್ಯಾಬು ಇದರಲ್ಲಿ ಅತಿ ಹೆಚ್ಚಾಗಿರೋದ್ರಿಂದ ಆ, ಇದು ಕಾಗ್ನೇಟಿವ್ ಡೆವಲಪ್ಮೆಂಟಿಗೆ, overall development of a infants ಇರ್ಬೋದು, ಅಡೋಲಸೆಂಟ್ಸ್ ಇರ್ಬೋದು, ಇವರಿಗೆಲ್ಲ ತುಂಬ ಒಳ್ಳೆ ಆಗೋದ್ರಿಂದ ಇಂಥ ಅತ್ಯಂತ ಪೌಷ್ಟಿಕಾಂಶವುಳ್ಳ ಆಹಾರನ ನಾವು ಉತ್ತಮ ರೀತಿಯ ನೈರ್ಮಲೀಕರಣ, ಸ್ವಚ್ಛತೆ, ಭಾರತ ಘನ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಭದ್ರತೆ ಎಲ್ಲ ಮಾನದಂಡಗಳನ್ನು ಅಳವಡಿಸಿ ನಾವು ಉತ್ತಮ ರೀತಿಯಲ್ಲಿ ಸಂಸ್ಕರಣೆ ಮಾಡಿದರೆ ಅದನ್ನು ಮೌಲ್ಯವರ್ಧನೆಗೆ ನಾವು ಬಳಸ್ಬೋದು. ಇದು ನಿಟ್ಟಿನಲ್ಲಿ ನಾವು ಒಂದು ಇದರ ಪ್ರಿಯಾಂಬಲ್ ಹೇಳಿದ್ದು. ನಾನೀಗ ನಾನು ನಮ್ಮ ಆಕ್ಟಿವಿಟೀಸ್ ಬಗ್ಗೆ ನಿಮಗೆ ತೋರಿಸ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನೆಕ್ಸ್ಟ್, ಇದು ಸಾಮಾನ್ಯವಾಗಿ ನೀವು ಬೇಗ ಹೋಗ್ಬೋದು. ಸಾಮಾನ್ಯವಾಗಿ ಕರಾವಳಿ ಭಾಗದಲ್ಲಿ ಸಿಗುವ ಮೀನುಗಳು ತಮಗೆಲ್ಲರೂ ಗೊತ್ತಿರುತ್ತೆ. ಮುಂದೆ ಮುಂದೆ ಹೋಗಿ. ಹ್ಮ್. ಇದು ಆ, ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ನಮ್ಮ ದೇವಿ ಪ್ರಸಾದ್ ಹೇಳಿದಾಗೆ ಈ ಒಳನಾಡು ಭಾಗದಲ್ಲಿ ಸುಮಾರು ಬೇರೆ ಬೇರೆ ದೇಶಗಳಿಂದ ಮೀನು ತಳಿಗಳನ್ನ ನಮ್ಮ ದೇಶಕ್ಕೆ ನಾವು ಟ್ರಾ ತಗೊಂಡಿದ್ದೀವಿ. ಈ ಸಾಮಾನ್ಯವಾಗಿ ಅದರಲ್ಲಿ ಅವ್ರು ಹೇಳಿದಾಗೆ ಈ ಟೈಗರ್ ಪ್ರಾನ್ ಸಾಮಾನ್ಯವಾಗಿ ಸ- ಈಗ ಸಮುದ್ರದಲ್ಲಿ ಸಿಗ್ತಾ ಇಲ್ಲ ಈಗ. ಅದರ ಜೊತೆಗಾಗಿ ನಾವು ಈ ಪಿನಿಯಸ್ ವೆನಾಮಿ ಅಂತ ಒಂದು ಬೇರೆ ದೇಶ ತಳಿಗಳನ್ನು, ಇದು ಬೇರೆ ದೇಶ ತಳಿ, ಇದು ನಮ್ಮ ದೇಶಕ್ಕೆ ತಂದು ಅತಿ ಹೆಚ್ಚಾಗಿ ಪರ್ಟಿಕ್ಯುಲರ್ಲಿ ಆಂಧ್ರ, ಗುಜರಾತ್, ತಮಿಳುನಾಡು, ಕೇರಳಗಳಲ್ಲಿ ತುಂಬಾ ಅತಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಇದು ಒಂದು ವೆರೈಟಿ. ಮುಂದೆ ನೆಕ್ಸ್ಟ್, ಇದು ಸಹ ತಾವು ನೋಡಿದ್ದೀರಿ. ನೆಕ್ಸ್ಟ್, ಇತ್ತೀಚಿನ ದಿನಗಳಲ್ಲಿ ಇದು ಅತ್ಯಂತ ಬೇಡಿಕೆ ಇರುವ ಬಚ್ಚಿಲೆ ಅಂತ ಹೇಳ್ತೀವಿ ನಾವು, ಗ್ರೀನ್ ಮಸಲ್ ಅಂತ. ಕುಂದಾಪುರ ಭಾಗದಲ್ಲಿ ಈ ಬ್ಯಾಕ್ ವಾಟರ್ಸ್ ಅಲ್ಲಿ ಬೆಳೆಯುವಂತ ಒಂದು ತುಂಬಾ ಕೃಷಿಕರು ಮುಂದೆ ಬರ್ತಾ ಇದ್ದಾರೆ. ಯಾಕಂದ್ರೆ ಅತ್ಯಂತ ಪೌಷ್ಟಿಕಾಂಶವುಳ್ಳ ಆಹಾರ ಸಾರ ಈ ಈ ಪಚ್ಚಿಲೆನಲ್ಲಿ ಇರೋದ್ರಿಂದ ಇದು ಸಹ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಬರ್ತಾ ಇದೆ. ನೆಕ್ಸ್ಟ್, ಇದು ಸಾಮಾನ್ಯವಾಗಿ ಈ putturu, Sullia ಮತ್ತು ಈ ಮಡಿಕೇರಿ ಭಾಗಗಳಲ್ಲಿ ಒಳನಾಡು ಒಳನಾಡು ಮೀನುಗಳಂತೆ ನಾವು ಹೇಳ್ಬೋದು. ಕಟ್ಲಾ, ರೋಹು. ಮುಂದೆ ನೆಕ್ಸ್ಟ್ ಪಂಗೇಶಸ್ ಯಾರು ದೇವಿ ಪ್ರಸಾದ್ ಹೇಳಿದರು. ಮುಂದೆ ರೂಪ್ಚಂದ್ ಮತ್ತೆ ಪ್ರೀವಿಯಸ್ ಸ್ಲೈಡ್ ಹಾಕಿ. ಇದು ತಿಲಾಪಿಯಾ. ನಮ್ಮ ದೇವಿ ಪ್ರಸಾದ್ ಅವರು ಭಾರಿ ಚೆನ್ನಾಗಿ ಹೇಳಿದರು. ಇದು ನಾವು ಮಾನೋಸೆಕ್ಸ್ ಅಂತ ಹೇಳ್ತೀವಿ. ಅಂದ್ರೆ ತಿಲಾಪಿಯಾ ಪ್ರೊಲಿಫಿಕ್ ಬ್ರೀಡರ್ ಅಂತ. ಅಂದ್ರೆ ಅವ್ರು ಹೇಳ್ದಾಗೆ ಮೂರ್ ಮೂರು ತಿಂಗಳಿಗೆ ಸುಮಾರು ಮರಿಗಳಾಗುತ್ತೆ, ಎಲ್ಲ ಕಡೆ ಅದೇ ಆಗೋದು, ಜಾಸ್ತಿ ಬೆಳೆಯೋದಿಲ್ಲ. ಅದಕ್ಕೆ ಜಿಲೇಬಿ ಮೀನು ಅಂತ ಹೇಳ್ತೀವಿ ನಾವು. ಆದ್ರೆ ವೈಜ್ಞಾನಿಕವಾಗಿ ಇದನ್ನ ಕೇವಲ ಮೇಲ್ ಪಾಪ್ಯುಲೇಷನ್ ಅಷ್ಟೇ ಬೆಳಿಬೇಕು, ಹೆಣ್ಣಿರಬಾರ್ದು, ಕೇವಲ ಗಂಡು ಪಾಪ್ಯುಲೇಷನ್ ಅಷ್ಟೇ ಬೆಳೆಸಿ ಮಾಂಸಗೋಸ್ಕರ ಮಾಡಿರುವಂಥ ಮಾನೋಸೆಕ್ಸ್ ಗಿಫ್ಟ್ ತಿಲಾಪಿಯಾ ಇದು ತುಂಬಾ ಅತಿ ಹೆಚ್ಚಾಗಿ ಎಲ್ಲ ಕಡೆ ಬೆಳೆಸ್ತಾ ಇದ್ದಾರೆ. ಹಾಗೆ ರೂಪ್ಚಂದ್ ಅದನ್ನ ಈ ಸಾಮಾನ್ಯವಾಗಿ ಕರಾವಳಿ ಭಾಗದಲ್ಲಿ ಪಾಂಪ್ಲೆಟ್ ಸಿಗುತ್ತೆ ನಮಗೆ ಗಾಡಿ ತೋರಿಸಿದ ಹಾಗೆ, ಅದೇ ತರನೇ ಪಾಂಪ್ಲೆಟ್ ತರನೇ ಇದೆ ಅದು. ಅಷ್ಟು ಕಲರ್ಫುಲ್ ಮೀನು, ತುಂಬಾ ಪೌಷ್ಟಿಕಾಂಶವುಳ್ಳ ಮೀನು. ನೆಕ್ಸ್ಟ್ ಭಾರತ ಸಾರಿ ಕರ್ನಾಟಕ ಸರ್ಕಾರದ ಮೀನುಗಾರಿಕೆ ಇಲಾಖೆಯಲ್ಲಿ ಇದೊಂದು ಇನಿಷಿಯೇಟ್ ಮಾಡಿದ್ದಾರೆ, ಮೀನು ಆರೋಗ್ಯಕ್ಕಾಗಿ ಮತ್ತು ಆದಾಯಕ್ಕಾಗಿ ಅಂತ. ನೀವು ಮೀನನ್ನ ತಲೆಯಿಂದ ಬಾಲದವರೆಗೂ ತಾವು ನೋಡಿದರೆ ಯಾವುದೇ ಭಾಗಗಳನ್ನ ಹಾಗೆ ಬೀಸಾಡುವಂತಲ್ಲ, ಎಲ್ಲ ಭಾಗಗಳಲ್ಲೂ ಸಹ ಪೌಷ್ಟಿಕಾಂಶಗಳ ಮಹತ್ವ ಇದೆ. ಹಾಗಾಗಿ ಮೀನನ್ನ ಪೌಷ್ಟಿಕಾಂಶಗಳ ಸಾರ ಅಂತ ಹೇಳಿ ಪ್ರತಿಯೊಂದು ಭಾಗದಲ್ಲಿ ಒಂದೊಂದು ಪೌಷ್ಟಿಕಾಂಶಗಳ ಸಾರ ಇದೆ. ಹಾಗಾಗಿ ಮೀನು ತಿನ್ನೋರು ಸಾಮಾನ್ಯವಾಗಿ ಯಾವುದೇ ರೀತಿಯ ಡಾಕ್ಟರ್ಗಳ ಹತ್ರ ಹೋಗಲ್ಲ. ಯಾವಾಗ ನೀವು ತಿನ್ನಲ್ಲ, ಸಿ ಬೇರೆ ಬೇರೆ ಜಂಕ್ ಫುಡ್ಗಳಿಗೆ ನಮಗೆ ನಾವು ಪ್ರೇರೇಪಣೆ. ಈಗ ಈ ಮ್ಯಾಕ್ಡೊನಾಲ್ಡ್ ತಿಂತೀವಿ, ಇರೋ ಬರೋ ಎಲ್ಲವೂ ತಿಂತೀವಿ, ಆಮೇಲೆ ಲಾಸ್ಟಿಗೆ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಇರೋ ಬರೋ ಟ್ಯಾಬ್ಲೆಟ್ ತಗೊಳ್ತೀವಿ ಎಲ್ಲ. ಈಗ ಏನಾಗಿದೆ ಅಂದ್ರೆ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್, ಯಾವುದೇ ಆಂಟಿಬಯೋಟಿಕ್ಗಳು ನಮ್ಮ ದೇಹಕ್ಕೆ ತಾಗಲ್ಲ. ನಾವು ಆಂಟಿಬಯೋಟಿಕ್ ಇಮ್ಯುನೋ ಕಾಂಪಿಟೆಂಟ್ ಇರಲಿಕ್ಕೆ. ಆದರೆ ನಾವೇನು ಮಾಡ್ತೀವಿ, ಸರಿಯಾದ ಸಮಯಕ್ಕೆ ಸರಿಯಾದ ಟೈಮಲ್ಲಿ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ಸಿಗದೆ ಇರೋದ್ರಿಂದ ಇನ್ಯಾವುದೇ ರೀತಿಯಲ್ಲಿ ಆಹಾರಗಳನ್ನು ತಿಂದು ಆ ನಮಗೆ ಎಷ್ಟು ಬೇಕೋ ಕಿಲೋ ಕ್ಯಾಲೋರಿಗೆ ಜಾಸ್ತಿ ತಿಂತೀವಿ, ಮತ್ತೆ ಬೇರೆ ಬೇರೆ ರೋಗಗಳಿಗೆ ತುತ್ತಾಗ್ತೀವಿ. ನೆಕ್ಸ್ಟ್ ಇದು ಇನ್ನೊಂದು ಸಿಗಡಿಯಲ್ಲಿ ಜಿಂಕು ಮತ್ತೆ ಸೆಲೇನಿಯಂ. ಇದು ಸಾಮಾನ್ಯ
ಎಲ್ಲರೂ ಕೂಡ ಚಪ್ಪಾಳೆಯ ಮೂಲಕ ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಎನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇಬ್ಬರು ಕೂಡ.